ಇದ್ರ ಮಧ್ಯೆ ಸಾಹಿತ್ಯ ಕಳೆದು ಹೋಗ್ದಂಗೆ ಕಾಪಾಡುವಂಥದ್ದೇ ಇವತ್ತಿರೋ ದೊಡ್ಡ ಸಾಹಸ. ಆ ದಿಕ್ಕಿನಲ್ಲಿ ನಿಮ್ಮ ಗೆಳೆಯ ಯಾವಾಗ ಇನ್ವಿಟೇಷನ್ ಕೊಟ್ಟರೂ ಕೂಡ ಅವ್ರದ್ದೊಂದು ಅಭೂತಪೂರ್ವವಾದ ಕಾರ್ಯಕ್ರಮ ಇರುತ್ತೆ, ಎಲ್ಲರನ್ನೂ ಒಳಗೊಳ್ಳುವ ಕಾರ್ಯಕ್ರಮ ಇರುತ್ತೆ. That is very important, inclusiveness ಅಂತೀವಲ್ಲ, ಅದು ನನಗೆ ನಾನು ಶ್ರೀನಿವಾಸ್ ಬಗ್ಗೆ ತುಂಬ ತುಂಬ ಮೆಚ್ಚುಗೆ. ಈಗ ಒಡೆದು ಹೋಗ್ತಕ್ಕಂಥ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಮುಂದೆ ಹೋಗೋದು ತುಂಬ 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 ಮುಖ್ಯ. ಅದು ಈಗ ಇಬ್ಬರಿದ್ರೆ ಅದೇ ಬಹಳ ಆಶ್ಚರ್ಯ ಪಡೋ ಸ್ಥಿತಿಯಲ್ಲಿ ಇರ್ತೀವಿ, ಇಬ್ರು ಸ್ನೇಹಿತರಿದ್ದಾರಂತೆ, ಆ ಸ್ಥಿತಿಗೆ ಹೋಗ್ತಾ ಇದೆ. ಈ ಹೊತ್ತಲ್ಲಿ ನೋಡಿ, ಒಂದು ಪುಸ್ತಕ ಮಳಿಗೆಗೆ ಇಷ್ಟು ಜನ ಇಲ್ಲಿ ಪ್ರಕಾಶಕ ಮಿತ್ರರಿದ್ದಾರೆ, ಸಾಹಿತ್ಯ ಪರಿಷತ್ತಿನ ಪ್ರತಿನಿಧಿಗಳಿದ್ದಾರೆ, ದೃಶ್ಯ ಮಾಧ್ಯಮದಲ್ಲಿ ಕೆಲಸ ಮಾಡಿರುವಂತಹ ಶನಿವಾರ ಅವರಿದ್ದಾರೆ, ಅನೇಕ ಬೇರೆ ಬೇರೆ ಬಹು ಆಸಕ್ತಿಗಳಿರ್ತಕ್ಕಂಥ ಗೆಳೆಯರು ಬಂದಿದ್ದೀರಿ. ಆ, ನನಗೆ ನಿನ್ನೆ ಒಂದು ಕಾರ್ಯಕ್ರಮ ಚಲನಚಿತ್ರಕ್ಕೆ ಸಂಬಂಧಪಟ್ಟಿದ್ದು ಮಾಡಿದ್ರು, ಕಿರುಚ ಕಿರುಚಿತ್ರ ಸ್ಪರ್ಧೆ ಅಂತ. ಇವತ್ತು ಪುಸ್ತಕ, ಇದು ನನಗೆ ತುಂಬಾ ಖುಷಿ ಕೊಡುತ್ತೆ. ಸಾಹಿತ್ಯ ಮತ್ತು ಸಿನಿಮಾ ನಾನು ಯಾವಾಗಲೂ ನನ್ನ ಎರಡು ಕಣ್ಣುಗಳು ಅಂತ ನಾನು ಹೇಳ್ಕೊಳ್ತಿರ್ತೇನೆ. ಯಾಕಂದ್ರೆ ಸಿನಿಮಾದಲ್ಲಿ ನಾನು ಏನಾದರೂ ಮಾಡಿದ್ರೆ ಅದಕ್ಕೆ ನಿಜಕ್ಕೂ ಸಾಹಿತ್ಯ ಕಾರಣ, ಸಾಹಿತ್ಯದ ಹಿನ್ನೆಲೆ ಕಾರಣ, ಸಾಹಿತ್ಯದ ಮನಸ್ಸು ಕಾರಣ. ಸೊ ಬರಹಗಾರನಾಗಿಯೇ ನನ್ನ ತವರು ಮನೆ. ನಾನು ಇವತ್ತು ಇನ್ವಿಟೇಷನ್ ಮೊದಲು ಇವರು ನನಗೆ ಆ, ಚಲನಚಿತ್ರ ನಿರ್ದೇಶಕರಾದ ಅಂತ ಕಳಿಸಿದ್ರು. ನಾನು ಅದಕ್ಕೊಂದು ಸಣ್ಣ ಟೀಕೆ ಮಾಡಿ, ಇದು ನನ್ನ ಹುದ್ದೆ ಬಿಟ್ಟಿದ್ದೀರಿ ನೀವು ಇದಲ್ಲ ಅಂತ ಕೊಟ್ಟ ಮೇಲೆ ಮತ್ತೆ ಇನ್ನೊಂದು ಇನ್ವಿಟೇಷನ್ ಮಾಡಿ ಅದು ನನ್ನನ್ನು ಕೆಣಕೋ ಹಾಗೆ ಲೇಖಕರು ಮತ್ತು ನಿರ್ದೇಶಕರು ಅಂತ ಆಮೇಲೆ ಹಾಕಿದ್ರು.
ಜಾಸ್ತಿ
ನಾನು ಯಾವ ಕಡೆ ಹೋದ್ರು ನಾನು ಮೂವತ್ತು ವರ್ಷ ಪುಸ್ತಕ ಬರ್ದಿದ್ದೀನಿ, ಒಂದಷ್ಟು ಪುಸ್ತಕ ಇದಾವೆ ನಾನು, ಅದನ್ನ ಇಲ್ಲದೆ ಫಸ್ಟ್ ಚಲನಚಿತ್ರ ನಿರ್ದೇಶಕರು ಅಂದ್ಬಿಡ್ತೀರಲ್ಲ ಹೇಗೆ?
ಅದೇ ಪ್ರಸಿದ್ಧಿ ಯಾವ್ದು ಜಾಸ್ತಿ ಆಗುತ್ತೋ
ಪ್ರಸಿದ್ಧ ಮಾಧ್ಯಮ, ಪ್ರಸಿದ್ಧ ಮಾಧ್ಯಮ ಅಲ್ಲ
ಸ್ವಲ್ಪ ಬೇರೆ ಯಾವ್ದಾದ್ರು ಕ್ಷೇತ್ರಕ್ಕೆ ಹೋಗಿ ಸ್ವಲ್ಪ ಇನ್ನ ಪ್ರಸಿದ್ಧಿ ಮಾಡ್ಬೇಕು ನಾನೀಗ.
ಈ ಈ ಉತ್ಸಾಹ ನಮಗೂ ಹಂಚೋಗಿ ಸರ್.
ಈ ಉತ್ಸಾಹದ ಬಗ್ಗೆ ಹೇಳ್ಬೇಕಾದ್ರೆ ಅಫ್ಕೋರ್ಸ್ ನಾನು ತುಂಬಾ ಕೆಲಸಗಳನ್ನು ಮಾಡಿದ್ದೀನಿ, ಮತ್ತೆ ಮುಂದೇನು ಅಂತ ಯೋಚನೆ ಮಾಡದೆ ಮಾಡ್ತಾ ಹೋಗೋದು ನನ್ನ ನಂಬಿಕೆ. ಅದು ಸಿನಿಮಾ ಆಗಲಿ, ಸಾಹಿತ್ಯ ಆಗಲಿ, ಊರಿನ ಕೆಲಸ ಆಗಲಿ, ಕಣ್ಬಿಟ್ಕೊಂಡು ಕೆಲಸ ಮಾಡ್ತಾ ಹೋಗೋದು. ಮಿಕ್ಕದ್ದೆಲ್ಲನೂ ಕಾಲಕ್ಕೆ ಬಿಟ್ಬಿಡ್ಬೇಕು. ಲೇಖಕ ವಿಮರ್ಶೆ, ಜಿಜ್ಞಾಸೆ, ಬೆಲೆ ಅದೆಲ್ಲ ಕಾಲದ ತೀರ್ಮಾನ.